ನಮಸ್ತೆ, welcome back to my channel Mangala's kitchen. ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋ ವಿಡಿಯೋ ಬಂದು ನಿಮ್ಗೆ ಆಲ್ರೆಡಿ ಆಗಲೇ ಗೊತ್ತಾಗಿರುತ್ತೆ, ಈ ಊರು ಯಾರಿಗೆ ಗೊತ್ತಿರಲ್ಲ ಅಂತ ಅಂದ್ಬಿಟ್ಟು. ನಾವಿಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಬಂದು ಲಾಸ್ಟ್ ಸ್ಯಾಟರ್ಡೆ ವಿಡಿಯೋ ಆಗಿರುತ್ತೆ. ಆ ದಿನ ಬಕ್ರೀದ್ ಹಬ್ಬದ ರಜಾ ಇದ್ದಿದ್ದ ಕಾರಣ ನಾವು ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ದಾಯಿತು. ಈ ಪ್ಲ್ಯಾನ್ ನಾವು ಶುಕ್ರವಾರ ನೈಟು ಪ್ಲ್ಯಾನ್ ಮಾಡಿದ್ದು. ಬೆಳಿಗ್ಗೆನೇ ಎದ್ದು ಶನಿವಾರ ಒಂದು ಎಂಟು ಗಂಟೆ ಅಷ್ಟರಲ್ಲಿ ಹೊರಟ್ವಿ. ನಾವು ಮನೆ ಬಿಟ್ಟಿದ್ದು ಎಂಟು ಗಂಟೆ ಆಯಿತು. ಅಲ್ಲಿ ದೇವಸ್ಥಾನಕ್ಕೆ ತಲುಪೋಷ್ಟೊತ್ತಿಗೆ ಸರಿಸುಮಾರು ಹನ್ನೊಂದು ಗಂಟೆಯೇ ಆಗಿಬಿಡ್ತು. ನಾವಿಲ್ಲಿ ಬಸ್ಸಲ್ಲೇ ಹೋಗಿದ್ವಿ. ನಾವು ಹೋಗಿದ್ದು ನಾನು, ನನ್ನ ಮಕ್ಕಳು, ಹಾಗೆ ನಮ್ಮ ಅತ್ತಿಗೆ ಬಂದಿದ್ದರು. ಇಷ್ಟು ಜನ ಹೋಗಿದ್ವಿ. ಈ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ನನಗೆ ನಿಮ್ಮ ಜೊತೆ ನಾನು ಮೊದಲೇ ತಿಳಿಸಿದ್ದೀನಿ, ಚಾಮುಂಡಿ ಬೆಟ್ಟಕ್ಕೆ ಹೋಗೋದು ಅಂದರೆ ನನಗೆ ತುಂಬಾ ಇಷ್ಟ. ಹಂಗಾಗಿ ನಾನು ಯಾವಾಗ ನನಗೆ ಮನಸ್ಸಾಗುತ್ತೆ ಆವಾಗೆಲ್ಲ ಹೋಗಬೇಕು ಅಂತ ಅನಿಸುತ್ತೆ. ಆ ದಿನ ಬಂದು ತುಂಬಾ ರಶ್ ಇದ್ದರು. ಆಷಾಢ ಮಾಸದಲ್ಲಿ ಯಾವ ರೀತಿಯಾಗಿ ರಶ್ ಇರ್ತಾರೋ ಅದೇ ರೀತಿಯಾಗಿದ್ದರು. ನಾವು ಆದ್ರಾಗಲಿ ಅಂತ ಅಂದ್ಬಿಟ್ಟು ದೇವ್ರ ದರ್ಶನಕ್ಕೆ ನಿಂತ್ಕೊಂಡ್ವಿ. ಹನ್ನೊಂದುವರೆಗೆ ನಿಂತ್ಕೊಂಡಿದ್ದಕ್ಕೆ ಒಂದೂವರೆಗೆ ನಮಗೆ ದರ್ಶನ ಆಯಿತು. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಇದು ಕ್ಯೂನಲ್ಲೇ ನಿಂತಿರುವಾಗ ಮಾಡಿರುವಂಥ ವಿಡಿಯೋ ಈ ಗೋಪುರದ ವಿಡಿಯೋ ಆಗಿರುತ್ತೆ. ಇಲ್ಲಿ ಅಮ್ಮನವರ ದರ್ಶನನೆಲ್ಲ ಮುಗಿಸ್ಕೊಂಡು ಇಲ್ಲಿ ಉತ್ಸವ ಮೂರ್ತಿ ಇರುತ್ತೆ, ಅಲ್ಲೊಂದಷ್ಟು ಟೈಮ್ ಸ್ಪೆಂಡ್ ಮಾಡಿಕೊಂಡು ತೀರ್ಥ ಪ್ರಸಾದನೆಲ್ಲ ತಗೊಂಡು ನಾವು ಹೊರಗಡೆ ಬಂದ್ವಿ. ನೋಡಿ, ದೇವಿ ಚಾಮುಂಡೇಶ್ವರಿ ಯಾರ್ಯಾರು ನನ್ನ ವಿಡಿಯೋನ ನೋಡ್ತಿದ್ದೀರೋ ಅವರೆಲ್ರಿಗೂ ಸಹ ಒಳ್ಳೇದು ಮಾಡಲಿ ಅಂತ ನಾನು ತಾಯಿ ಚಾಮುಂಡೇಶ್ವರಿ ಅಮ್ಮನವರಲ್ಲಿ ಕೇಳ್ಕೊತೀನಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನು ಹೇಗೆ ಮಾಡ್ತಾಯಿದ್ದೀನಿ ವಿಡಿಯೋ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದು ಸಹ ಮರಿಬೇಡಿ. ಈ ಈ ಒಂದು ಗೋಪುರ ಬಂದು ಅಮ್ಮನವರು ಇರುವಂತಹ ಒಂದು ಗೋಪುರ ಆಗಿರುತ್ತೆ. ಅದು ಸಹ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದು ಹೊರಗಡೆ ಇರುವಂಥ ಗೋಪುರ ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ. ಮೊದಲಿಗೆ ತೋರಿಸಿದ್ದು ನಾನು ದೇವಸ್ಥಾನದ ಗರ್ಭಗುಡಿಯ ಗೋಪುರ ಆಗಿರುತ್ತೆ. ಇಲ್ಲಿ ನಾವು ಚಾಮುಂಡೇಶ್ವರಿ ಅಮ್ಮನವರ ದರ್ಶನನ ಎಲ್ಲರೂ ಮಾಡ್ತೀವಿ. ಬಟ್ ಇಲ್ಲಿ ಮಹಾಬಲೇಶ್ವರ ಅನ್ನುವಂತಹ ಮಹಾಬಲೇಶ್ವರ ಸ್ವಾಮಿ ದೇವಸ್ಥಾನವೂ ಸಹ ಚಾಮುಂಡಿ ಬೆಟ್ಟದಲ್ಲಿದೆ. ಇದು ಯಾರಿಗೆ ಗೊತ್ತೋ ಗೊತ್ತಿಲ್ವೋ ನನಗಂತೂ ಗೊತ್ತಿಲ್ಲ, ನನಗೂ ಸಹ ಗೊತ್ತಿರಲಿಲ್ಲ. ಇದು ಲಾಸ್ಟ್ ಟೈಮ್ ಹೋದಾಗ ಅಲ್ಲಿ ತೇರು ನಡೀತಾ ಇತ್ತು ಮಹಾ ಮಹಾಬಲೇಶ್ವರ ಸ್ವಾಮಿಯವ್ರದ್ದು. ಹಾಗಾಗಿ ನಾನು ಆವಾಗ ನನಗೆ ಗೊತ್ತಾಗಿದ್ದು ಇಲ್ಲಿ ಶಿವನ ದೇವಾಲಯ ಸಹ ಇದೆ ಅಂತ ಅಂದ್ಬಿಟ್ಟು. ಅಲ್ಲಿ ತನಕ ನನಗೆ ಗೊತ್ತಿರಲಿಲ್ಲ. ಹಾಗೆ ಏನು ಮಾಡಿದ್ವಿ, ದರ್ಶನನೆಲ್ಲ ಚಾಮುಂಡೇಶ್ವರಿ ಅಮ್ಮನವರ ದರ್ಶನನೆಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಶಿವನ ದೇವಸ್ಥಾನಕ್ಕೆ ಬಂದ್ವಿ. ಅಂದರೆ ಮಹಾಬಲೇಶ್ವರ ಸ್ವಾಮಿಯವರ ದೇವಸ್ಥಾನಕ್ಕೆ ಬಂದು ದರ್ಶನನ ಮಾಡಿಕೊಂಡ್ವಿ. ಇಲ್ಲಿ ಟೈಮಿಂಗ್ಸ್ ಸಹ ಇದೆ ಅಂತ ಹೇಳಿಬಿಟ್ಟು ನಾವು ಬಂದ್ವಿ. ಇಲ್ಲಿ ದರ್ಶನ ಸಿಗುತ್ತೋ ಇಲ್ವೋ ಅನ್ನೋದು ನಮಗೆ ಒಂದು ಡೌಟ್ ಮೇಲೇ ಬಂದ್ವಿ. ನಾವು ಒಳಗೆ ಬಂದ ಮೇಲೆ ಒಂದು ಐದು ನಿಮಿಷ ಆಗಿದ ತಕ್ಷಣ ದೇವಸ್ಥಾನದ ಬಾಗಿಲನ್ನ ಹಾಕ್ಬಿಟ್ರು. ಅಷ್ಟೊತ್ತಿಗೆ ನಮಗೆ ದರ್ಶನ ಸಿಕ್ತು. ಇಲ್ಲಿ ನೋಡಿ, ಇದೇ ದೇವಸ್ಥಾನ. ಇಲ್ಲಿ ವಿಡಿಯೋನ ನಾನು ಸರಿಯಾಗಿ ಮಾಡೋದಕ್ಕಾಗಲಿಲ್ಲ. ಏನಕ್ಕೆ ಅಂತ ಅಂದರೆ ಇಲ್ಲೂ ಸಹ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ, ನನಗೆ ಗೊತ್ತಿರಲಿಲ್ಲ. ಆಲ್ಮೋಸ್ಟ್ ನಾನು ಮಾಡಿಬಿಟ್ಟಿದ್ದೆ. ಆಮೇಲೆ ಹೇಳಿದ್ರು ಇಲ್ಲಿ ವಿಡಿಯೋ ಏನೂ ಮಾಡೋಂಗಿಲ್ಲ, ಫೋಟೋಸ್ ಏನೂ ತೆಗಿಯೋಂಗಿಲ್ಲ ಅಂತ ಅಂದ್ಬಿಟ್ಟು. ಅಷ್ಟೊತ್ತಿಗೆ ನಾನು ಇಷ್ಟು ವೀಡಿಯೋನ ಮಾಡಿಬಿಟ್ಟಿದ್ದೆ. ಇಲ್ಲಿ ಸಪ್ತ ಸಪ್ತಮಾತೃಕೆಯರಿದ್ದಾರೆ. ಇಲ್ಲಿ ಏಳು ಜನ ನವಶಕ್ತಿ ದೇವತೆಗಳು ಇಲ್ಲಿ ವಿಗ್ರಹದ ರೂಪ ರೂಪದಲ್ಲಿ ಪೂಜಿಸಲ್ಪಡ್ತಾರೆ. ನೋಡಿ, ಸಪ್ತಮಾತೃಕೆಯರು ಅಂತ ಅಂದ್ಬಿಟ್ಟು ಇವರ ಒಂದು ವಿಡಿಯೋನ ಮಾಡಿದೆ. ಅಷ್ಟೊತ್ತಿಗೆ ಆ ವಿಡಿಯೋ ಏನೂ ಮಾಡೋ ಹಾಗಿಲ್ಲ ಅಂತ ಅಂದರು. ನಾನು ಅಷ್ಟಕ್ಕೆ ಸ್ಟಾಪ್ನ ಮಾಡಿದೆ. ಅದೆಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಹೊರಗಡೆ ಬಂದು ಕೈಗಳಿಗೆ ಈ ಥರದ ಒಂದು ಶಕ್ತಿಯ ಯಂತ್ರವನ್ನು ಹಾಕ್ಸ್ಕೊಂಡು ನಾವು ಬಂದ್ವಿ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಒಂದಷ್ಟು ಸೆಲ್ಫಿಗಳನ್ನ ತಗೊಂಡು, ಹಾಗೆ ಪ್ರಸಾದ ಎಲ್ಲ ಇರುತ್ತೆ ಅಲ್ಲೇ, ಅನ್ನದಾನ ಇದೆಲ್ಲ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಮನೆಗೆ ಬಂದ್ವಿ. Thank you.